ನಮಸ್ಕಾರ. ಅಪ್ರತಿಮ ವೀರನಾದಂತಹ ಏಕಲವ್ಯನನ್ನು ಭೇಟಿ ಮಾಡಬೇಕು ಅಂತ ಹೇಳಿ ಗುರು ದ್ರೋಣಾಚಾರ್ಯರು ಕಾಡಿನ ಕಡೆ ಬರ್ತಾ ಇರ್ತಾರೆ. ಗುರುಗಳ ಆಗಮನದ ವಾರ್ತೆಯನ್ನು ತಿಳಿದಂತಹ ಏಕಲವ್ಯ ಗುರುಗಳಿಗಾಗಿ ಕಾಡಿನಲ್ಲಿ ಸಿಗುವ ಎಲ್ಲ ಬಗೆಯ ಹಣ್ಣುಗಳನ್ನು, ತಿನಿಸುಗಳನ್ನು, ಹೂಗಳನ್ನು ಕಲೆ ಹಾಕಿ ಕಾತರದಿಂದ ಕಾಯುತ್ತಾ ನಿಂತಿರ್ತಾನೆ. ಗುರುಗಳು ಬರ್ತಾರೆ, ಏಕಲವ್ಯನನ್ನ ನೋಡ್ತಾರೆ, ಅತ್ಯಂತ ಆಶ್ಚರ್ಯ ಆಗ್ಬಿಡುತ್ತೆ. ಏಕಲವ್ಯ ಗುರುಗಳ ಪಾದಕಮಲಗಳಿಗೆ ನಮಸ್ಕಾರವನ್ನ ಮಾಡ್ತಾ ಹೂಗಳನ್ನು ಅರ್ಪಣೆ ಮಾಡ್ತಾನೆ. ಗುರುಗಳು ಏಕಲವ್ಯನನ್ನ ಕರೆದು, ಏಕಲವ್ಯ ನೋಡಲ್ಲಿ ಬಾನಿನಲ್ಲಿ ಹಕ್ಕಿ ಹಾರಾಡುತ್ತಿದೆ, ತೋರಿಸು ನಿನ್ನ ಬಿಲ್ ವಿದ್ಯೆಯ ಪ್ರದರ್ಶನವನ್ನ ಅಂತ. ಆಗ ಏಕಲವ್ಯ ಗುರುಗಳನ್ನ ನೋಡಿ ಮುಗುಳ್ನಗುತ್ತಾ ಒಂದು ಮಾತನ್ನ ಹೇಳ್ತಾನೆ. ಗುರುಗಳೇ, ನಾನು ಬಿಲ್ ವಿದ್ಯೆ ಪ್ರವೀಣ, ನಮ್ಮ ಗುರುಗಳು ನೀವು, ಆದರೆ ಆ ಅಮಾಯಕ ಪಕ್ಷಿಯನ್ನ ನಾನು ಕೊಲ್ಲಲಾರೆ ಅಂತ. ಈ ಮಾತನ್ನ ಕೇಳಿದಂತಹ ದ್ರೋಣಾಚಾರ್ಯರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಕಾಡಿನ ಬಾಲಕ, ಗೆಡ್ಡೆ ಗೆಣಸುಗಳು ಸಿಗದೇ ಇದ್ದಾಗ ಕಾಡು ಮೃಗಗಳನ್ನು ಬೇಟೆಯಾಡಿ ತಿನ್ನುವಂತಹ ಬಾಲಕನ ಬಾಯಿಯಲ್ಲಿ ಇಂತಹ ಮಾತುಗಳೇ. ನಾಡಿನಲ್ಲಿ ಬೆಳೆದಂತಹ ಅರ್ಜುನ ಸಕಲ ವಿದ್ಯಾ ಪಾರಂಗತನಾಗಿದ್ದರೂ, ಸಚ್ಚಾರಿತ್ರ್ಯಗಳನ್ನು ಮೈಗೂಡಿಸಿಕೊಂಡಿದ್ದರೂ ಕೂಡ ಅಸೂಯೆ ಪರನಾಗಿ ನನ್ನನ್ನ ಏಕಲವ್ಯನ ಭೇಟಿ ಮಾಡೋದಕ್ಕೆ ಕಳಿಸ್ಬಿಟ್ಟಿದ್ದಾನೆ. ಎಂತಹ ನೋವಿನ ಸಂಗತಿ ಆ ಗುರುಗಳಿಗೆ. ಕೇಳಲಾರದ ಒಲ್ಲದ ಮನಸ್ಸಿನಲ್ಲಿ ಏಕಲವ್ಯನನ್ನ ಕೇಳ್ತಾರೆ, ನಿಜವಾಗಿಯೂ ಏಕಲವ್ಯ ನಾನು ನಿಮ್ಮ ಗುರುಗಳ ಅಂತ. ಆಗ ಏಕಲವ್ಯ, ನೋಡಿ ಗುರುಗಳೇ, ಅಲ್ಲಿ ನಿಮ್ಮ ಪ್ರತಿಮೆ ಅಂತ ತೋರಿಸ್ತಾನೆ. ಆಗ ನನ್ನ ಪ್ರತಿಮೆಯನ್ನು ಇಟ್ಟು ನೀನು ಸ್ವತಃ ಬಿಲ್ಲು ವಿದ್ಯೆಯನ್ನು ಕಲ್ತ, ಈಗ ನೀನು ನನ್ನನ್ನು ಗುರು ರೂಪದಲ್ಲಿ ಸ್ವೀಕಾರ ಮಾಡಿದೀಯಾ. ಎಂತಹ ಗುರು ಭಕ್ತಿ ಮನಸೋತು ಹೋಗ್ತಾರೆ ದ್ರೋಣಾಚಾರ್ಯರು. ಆನಂದ ಬಾಷ್ಪಗಳು ಕಣ್ಣುಗಳಲ್ಲಿ ಹರಿಯತೊಡಗುತ್ತೆ. ಇದನ್ನ ನೋಡಿದಂತಹ ಎಲ್ಲರ ಕಣ್ಣಲ್ಲಿ ನೀರು ತುಂಬಿಕೊಂಡ್ಬಿಡುತ್ತೆ ರೀ. ಏನ್ ಮಾಡೋದು? ಧರ್ಮ ಸಂಕಟದಲ್ಲಿ ಗುರು ದ್ರೋಣಾಚಾರ್ಯರು ಸಿಕ್ಕಿ ಹಾಕ್ಕೊಂಡಿರ್ತಾರೆ. ಅರ್ಜುನನಿಗೆ ಮಾತನ್ನು ಕೊಟ್ಟು ಬಂದ್ಬಿಟ್ಟಿರ್ತಾರೆ. ಹಾಗಾಗಿ ಏಕಲವ್ಯ, ನಿಜವಾಗಿಯೂ ನಾನು ನಿನ್ನ ಗುರುವೇ ಆಗಿದ್ದರೆ ನನಗೆ ಗುರುದಕ್ಷಿಣೆ ಕೊಡುವುದಿಲ್ಲವೇ ಅಂತ ಕೇಳ್ತಾರೆ. ಆಗ ಏಕಲವ್ಯ, ಗುರುಗಳೇ, ಗುರುಗಳು ಗುರುದಕ್ಷಿಣೆ ಕೇಳ್ತಾರೆ ಅಂದರೆ ನಾನು ಕೊಡುವುದಿಲ್ಲವೇ? ಕೇಳಿ, ಏನು ಬೇಕು ನಿಮಗೆ ನನ್ನ ಕಡೆಯಿಂದ ಅಂತ ಧೈರ್ಯವಾಗಿ ಉತ್ತರವನ್ನು ಕೊಡ್ತಾನೆ. ಆದರೆ ಆತನಿಗೆ ಅರಿವೇ ಇರುವುದಿಲ್ಲ ಗುರುಗಳು ಏನನ್ನ ಕೇಳಬಹುದು ಅಂತ.
ಒಂದು ಕ್ಷಣ ಮೂಕ ವಿಸ್ಮಿತರಾದಂತಹ ದ್ರೋಣಾಚಾರ್ಯರು ಏಕಲವ್ಯನನ್ನು ನೋಡಿ ಬಾಚಿ ತಬ್ಬಿಕೊಂಡು, ಏಕಲವ್ಯ ಕ್ಷಮಿಸು ನನ್ನನ್ನು, ಆದರೂ ನನ್ನ ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿ ನಿನ್ನನ್ನು ಗುರು ಕಾಣಿಕೆ ಕೇಳ್ತಾ ಇದ್ದೀನಿ, ಹಾಗಾಗಿ ನಿನ್ನ ಬಲಗೈ ಹೆಬ್ಬೆರಳನ್ನು ನನಗೆ ದಾನವಾಗಿ ಕೊಟ್ಟು ಬಿಡು ಅಂತ. ಎಂಥ ವಿಪರ್ಯಾಸ ರೀ! ಇಂದು ಮುಂದು ಯೋಚನೆ ಮಾಡದೆ ಏಕಲವ್ಯ ಕ್ಷಣ ಮಾತ್ರದಲ್ಲಿ ತನ್ನ ಹೆಬ್ಬೆರಳನ್ನು ಕತ್ತರಿಸಿ ಗುರುಗಳ ಮುಂದೆ ಇಟ್ಟೇ ಬಿಡ್ತಾನೆ. ಎಂಥ ಗುರುಭಕ್ತಿ ರೇ! ಕಾಡಿನಲ್ಲಿ ಕಾಡು ಮೃಗಗಳ ಜೊತೆ ಬೆಳೆದಂತಹ ಸನ್ನಡತೆ ಏನು ಎಂದು ಗೊತ್ತಿಲ್ಲದ ಏಕಲವ್ಯ ಎಂಥ ಸಚ್ಚಾರಿತ್ರವಂತ. ಆತನನ್ನು ಯಾವ ರೀತಿ ನಾವು ಕೂಡ ಹಾಡಿ ಹೊಗಳೋದು? ಆದರೆ ನಾಡಿನಲ್ಲಿ ರಾಜಮನೆತನಗಳಲ್ಲಿ ಬೆಳೆದಂತಹ ಅರ್ಜುನ ಅಸೂಯೆ ಪರನಾಗಿ ಎಂತಹ ದುಷ್ಟ ಕೆಲಸವನ್ನು ಮಾಡೋದಕ್ಕೆ ಮನಸ್ಸು ಮಾಡಿಬಿಟ್ಟಿದ್ದ. ಇಲ್ಲಿ ಯೋಚನೆ ಮಾಡಿ ನೋಡಿ, ಗುರುಗಳು ಒಬ್ಬರೇ, ಶಿಷ್ಯಂದರು ಇಬ್ಬರು, ಶಿಷ್ಯಂದರ ಆಲೋಚನೆಗಳು ಬೇರೆ ಬೇರೆ. ಗುರುಗಳಿಗೆ ಕೀರ್ತಿಯನ್ನು ತಂದುಕೊಡೋದು ಶಿಷ್ಯಂದಿರ ಸದ್ವರ್ತನೆಗಳು. ಯಾವ ಶಿಷ್ಯ ಯಾವ ರೀತಿ ವರ್ತಿಸ್ತಾನೋ ಗುರುಗಳಿಗೆ ಆ ರೀತಿಯ ಹೆಸರು ಕೀರ್ತಿ ಬರುತ್ತದೆ. ಗುರು ದ್ರೋಣಾಚಾರ್ಯರಿಗೆ ಹೇಳತೀರದ ಆನಂದ ಬಾಷ್ಪ, ಸಂತೋಷ. ಇಂತಹ ಶಿಷ್ಯ ನನಗೆ ಶಿಷ್ಯನಾಗಿ ಸಿಕ್ಕಿದನ, ಇಂತಹ ಶಿಷ್ಯನಿಗೆ ನಾನು ಗುರುಗಳ ಅನ್ನೋ ಸಂತೋಷ ಒಂದು ಕಡೆ, ಮತ್ತೊಂದು ಕಡೆ ಒಬ್ಬ ಅಮಾಯಕ ಬಾಲಕನ ವಿದ್ಯೆಯನ್ನು ನನ್ನ ಕೈಯಾರೆ ನಾನೇ ಕಸಿದುಕೊಂಡ ಅರ್ಜುನನಿಗಾಗಿ ಇಂಥ ಶಿಷ್ಯ ನನ್ನ ಶಿಷ್ಯನ ಅನ್ನೋ ನೋವು ಮತ್ತೊಂದು ಕಡೆ. ಯೋಚನೆ ಮಾಡಿ ನೋಡಿ ಸ್ನೇಹಿತರೆ, ಗುರುಗಳ ಕೀರ್ತಿ ಶಿಷ್ಯಂದಿರ ಕೈಯಲ್ಲಿರುತ್ತೆ. ಗುರುಗಳು ಒಬ್ಬನೇ, ಯಾರಿಗೂ ಯಾವುದೇ ಭೇದ ಭಾವ ಮಾಡೋದಿಲ್ಲ. ಆದರೆ ನಮ್ಮ ವರ್ತನೆಗಳು ಗುರುಗಳ ಹೆಸರಿಗೆ ಕಳಂಕ ತರಬೇಕು, ಕೀರ್ತಿ ತರಬೇಕು ಅನ್ನೋದು ನಿರ್ಧಾರವಾಗುತ್ತೆ. ನನ್ನ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ, ಇನ್ಸ್ಪೈರ್ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.